ರಾಜ್ಯದಲ್ಲಿ ಶುರುವಾಗ್ತಾ ಇದೆ F I R versus F I R politics. ಸೇರಿಗೆ ಸವ್ವಾ ಸೇರು ಅಂತ ಬಿಜೆಪಿ ಹಾಗೆ ಕಾಂಗ್ರೆಸ್ ನಡುವೆ ದೊಡ್ಡ ಜಟಾಪಟಿ ನಡೀತಾ ಇದೆ. ಮೊನ್ನೆ ಸಿದ್ದರಾಮಯ್ಯ ವಿರುದ್ಧ ಮೂಡಾ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಎಫ್ಐಆರ್ ದಾಖಲಾಗಿದೆ. ಅದರ ಬೆನ್ನಲ್ಲೇ ಅಂತ ಅಂದ್ರೆ ನಿನ್ನೆ ನಿರ್ಮಲಾ ಸೀತಾರಾಮನ್ ವಿರುದ್ಧನೂ ಕೂಡ ಎಫ್ಐಆರ್ ದಾಖಲಾಗಿದೆ. ಕೇಂದ್ರ ಬಿಜೆಪಿಯ ನಾಯಕರುಗಳು, ರಾಜ್ಯ ಬಿಜೆಪಿಯ ನಾಯಕರುಗಳನ್ನ ಇದರಲ್ಲಿ ಅಕ್ಯೂಸ್ಡ್ಗಳನ್ನಾಗಿ ಹೆಸರಿಸಲಾಗಿದೆ. ಸಿದ್ದರಾಮಯ್ಯ ರಾಜೀನಾಮೆ ಕೇಳ್ತಾ ಇರುವಂತ ಬಿಜೆಪಿ ನಾಯಕರಿಗೆ ಹಿನ್ನಡೆ ಮಾಡಬೇಕಾದಂತ ನಿಟ್ಟಿನಲ್ಲಿ ಇಂತಹದೊಂದು ಎಫ್ಐಆರ್ ದಾಖಲಾಗಿದೆಯಾ? ಸಿಎಂ ವಿರುದ್ಧ ಎಫ್ಐಆರ್ ದಾಖಲಾಗ್ತಾ ಇದ್ದಾಗೆ ರಾಜೀನಾಮೆ ಕೊಡಬೇಕು ಅನ್ನುವಂತ ಡಿಮಾಂಡ್ ಹೆಚ್ಚಿತ್ತು. ಈಗ ನಿರ್ಮಲಾ ರಾಜೀನಾಮೆಗೆ ಕಾಂಗ್ರೆಸ್ ನಾಯಕರು ಪಟ್ಟು ಹಿಡಿತಾ ಇದ್ದಾರೆ. ಕಾಂಗ್ರೆಸ್ಗೆ ವಿತ್ತ ಸಚಿವರ ವಿರುದ್ಧವಾದಂತಹ ಎಫ್ಐಆರ್ ಸಹಜವಾಗಿ ಒಂದು ಅಸ್ತ್ರ ಆಗಿದೆ. ನಿರ್ಮಲಾ ಸೀತಾರಾಮನ್ ಹಂಗಾರೆ ಯಾವಾಗ ರಾಜೀನಾಮೆ ಕೊಡ್ತಾರೆ? ಹೌದಪ್ಪ, ನನ್ನ ವಿರುದ್ಧ ಎಫ್ಐಆರ್ ದಾಖಲಾಗಿದೆ, ನೀವು ನನ್ನ ರಾಜೀನಾಮೆ ಕೊಡಿ ಅಂತ ಕೇಳ್ತಾ ಇದ್ದೀರಲ್ಲ, ನಿರ್ಮಲಾ ಸೀತಾರಾಮನ್ ವಿರುದ್ಧನೂ ಎಫ್ಐಆರ್ ದಾಖಲಾಗಿದೆಯಲ್ಲ, ಅವ್ರ ವಿರುದ್ಧನೂ ರಾಜೀನಾಮೆ ಈಗ ಕೊಡ್ಬೇಕು ಅಂತೇಳಿ ನೀವು ಒತ್ತಾಯ ಮಾಡ್ಬೇಕಲ್ವಾ ಅಂತ ಈಗ ಕಾಂಗ್ರೆಸ್ ನಾಯಕರು ಕೇಳೋದಕ್ಕೆ ಶುರು ಮಾಡಿದ್ದಾರೆ. ಅದರಲ್ಲೂ ಖುದ್ದು ಮುಖ್ಯಮಂತ್ರಿಗಳೇ ಕೇಳೋಕ್ ಶುರು ಮಾಡಿದ್ದಾರೆ. ಎಚ್ ಡಿ ಕೆ ವಿರುದ್ಧವೂ ಕೂಡ ಗಂಗೇನಹಳ್ಳಿ ಕೇಸ್ಗೆ ಸಂಬಂಧಪಟ್ಟಾಗೆ ಲೋಕಾಯುಕ್ತ ತನಿಖೆ ನಡೀತಾ ಇದೆಯಲ್ಲ, ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೇನೂ ಕೂಡ ಈಗ ಅವರು ರಾಜೀನಾಮೆ ನೀಡ್ಲಿ ಅನ್ನುವಂತ ಒತ್ತಾಯ ಒತ್ತಡ ಕೇಳ್ಬರ್ತಾ ಇದೆ. ಬಹುಶಃ ರಾಜ್ಯ ರಾಜಕಾರಣದಲ್ಲಿ ನಾವು ಇಷ್ಟು ವರ್ಷ ನೋಡದೇ ಇರುವಂತಹ ಸನ್ನಿವೇಶ ಇದೀಗ ನಿರ್ಮಾಣ ಆಗ್ತಾ ಇದೆ. ಬಹುಶಃ ಇಷ್ಟು ವರ್ಷ ಕೇವಲ ಒಂದು ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ನಡೀತಾ ಇತ್ತು, ನಂದು ನೀನ್ ಹೇಳ್ಬೇಡ, ನಿಂದು ನಾನ್ ಹೇಳ್ಬೇಡ ಅನ್ನೋ ರೀತಿಯಾಗಿ. ಈಗ ನಿಜವಾದಂತಹ ಪಾಲಿಟಿಕ್ಸ್ ನಡೀತಾ ಇದೆ. ಹಲವರ ಹುಳುಕುಗಳು ಬಹುಶಃ ಬಯಲಿಗೆ ಬರ್ಬೋದು ಅನ್ನುವಂತ ರೀತಿಯಾಗಿ ಅನಿಸ್ತಾ ಇದೆ. ಅದು ಮುಖ್ಯಮಂತ್ರಿಗಳ ವಿರುದ್ಧದ ಎಫ್ಐಆರ್ ಮುಖೇನವಾಗಿ ಶುರುವಾದಂತ ರೀತಿಯಾಗಿ ಕಂಡು ಬರ್ತಾ ಇದೆ. ಸೊ ಈಗ ಮುಖ್ಯಮಂತ್ರಿಗಳ ವಿರುದ್ಧವಾದಂತಹ ಎಫ್ಐಆರ್, ಅದರ ಜೊತೆಗೇನೆ ಈ ಚುನಾವಣಾ ಬಾಂಡ್ಗಳನ್ನ ಬಳಸ್ಕೊಂಡು ಸುಲಿಗೆ ಮಾಡಲಾಗಿದೆ ಅನ್ನುವಂಥ ಆರೋಪದ ಮೇಲೆ ಒಂದು ಎಫ್ಐಆರ್ ದಾಖಲಾಗಿದೆ ಬೆಂಗಳೂರಿನ Tilak Nagar Police Station ಅಲ್ಲಿ. ಇದರಲ್ಲಿ ಕೇಂದ್ರ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಎ ಒನ್, ಜಾರಿ ನಿರ್ದೇಶನಾಲಯ ಎನ್ಫೋರ್ಸ್ಮೆಂಟ್ ಡಿಪಾರ್ಟ್ಮೆಂಟ್ ಎ ಟೂ, ಹಾಗೆ J P Nadda A three, B J P ರಾಷ್ಟ್ರಾಧ್ಯಕ್ಷ, ಜೊತೆಗೆ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿದ್ದಂತಹ Nalin Kumar Kateel ಎ ಫೋರ್, ಹಾಲಿ ಬಿಜೆಪಿ ರಾಜ್ಯಾಧ್ಯಕ್ಷ B Y Vijayendra A five, ಹಾಗೆ ಹಲವು ಬಿಜೆಪಿಯ ಪದಾಧಿಕಾರಿಗಳನ್ನ ಎ ಸಿಕ್ಸ್ ಅನ್ನಾಗಿ ಮಾಡಲಾಗಿದೆ. ವಿಚಾರ ಅಂತ ಅಂದ್ರೆ ಚುನಾವಣಾ ಬಾಂಡ್ಗಳನ್ನ ಬಳಸ್ಕೊಂಡು ಎಕ್ಸ್ಟಾರ್ಷನ್ ಮಾಡಲಾಗಿದೆ ಅನ್ನೋ, ಸುಲಿಗೆ ಮಾಡಲಾಗಿದೆ ಅನ್ನುವಂಥದ್ದು. ಆಮೇಲೆ ಇನ್ನೊಂದು ಸಂಗತಿ ಅಂತ ಅಂದ್ರೆ ಇದೇ ರೀತಿಯಾಗಿ ಚುನಾವಣಾ ಬಾಂಡ್ಗಳನ್ನ ಬಳಸ್ಕೊಂಡು ಕಾಂಗ್ರೆಸ್, ಟಿ ಎಂ ಸಿ ಎಲ್ಲ ಬಹುತೇಕ ಪಕ್ಷಗಳು ಕೂಡ ದೇಣಿಗೆಯನ್ನ ಪಡೆದಿವೆ. ಬಟ್ ಇಲ್ಲಿ ದೂರುದಾರ ಕೊಡ್ತಾ ಇರುವಂತ ವಿವರಣೆ ಏನು ಅಂತಂದ್ರೆ ಬಿಜೆಪಿ ಅಧಿಕಾರದಲ್ಲಿದೆ ಅಥವಾ ಅಧಿಕಾರದಲ್ಲಿತ್ತು, ಈ ಕಾರಣಕ್ಕಾಗಿ ಈ ತನಿಖಾ ತಂಡಗಳನ್ನ ಅದರಲ್ಲೂ ಇಡಿಯನ್ನ ಬಳಸ್ಕೊಂಡಿದೆ. ಇದಕ್ಕೆ ಸಂಬಂಧಪಟ್ಟಂಗೆ ಕೆಲ ಇಂಡಿವಿಜುವಲ್ ಆದಂತ ಕಂಪನಿಗಳನ್ನ ಕೂಡ ಹೆಸರಿಸಿದ್ದಾರೆ, ಇಂಥ ಕಂಪನಿಗಳಿಂದ ಇವರು ಲೂಟಿ ಮಾಡಿದ್ದಾರೆ ಅಂತ.
ಹೌದು, ಇದೇ ವಿಚಾರವಾಗಿ ಕಾಂಗ್ರೆಸ್ ಬಿಜೆಪಿ ನಾಯಕರುಗಳ ನಡುವೆನೆ ಮಾತಿನ ಜಟಾಪಟಿ ನಡೀತಾ ಇದೆ. ಬನ್ನಿ, ಯಾರ್ಯಾರು ಏನೇನ್ ಹೇಳ್ತಾ ಇದಾರೆ ಕೇಳೋಣ.
ಚುನಾವಣಾ ಬಾಂಡ್ ಮೂಲಕ ಸುಲಿಗೆ ಮಾಡ್ತಿದ್ರಲ್ಲ, ಅದ್ರ ಮೇಲೂ ಎಫ್ I R ಹಾಕ್ತಾರೆ
ಖಾಸಗಿ ದೂರ ಹಾಕಿದ್ರು. ಈಗ
ಇವತ್ತು. ಆ ಈಗ ಎಫ್ I R ಆದ್ಮೇಲೆ ಅವರು ಕೊಡ್ಬೇಕಲ್ಲ ರಾಜೀನಾಮೆನ. ಅವ್ರಿಗೆ ಕೇಳಲಿ, ರಾಜೀನಾಮೆ ಕೊಟ್ಬಿಡು ಅಂತ ಕೇಳ್ತಾರ.
ಬೆಳಿಗ್ಗೆ.
ಈ ಚುನಾವಣಾ ಬಾಂಡ್ ಬಗ್ಗೆನೇ ಇದು ಜಗಜ್ಜಾಹೀರತ, ಅಂದರೆ ಅಡ್ವರ್ಟೈಸ್ಮೆಂಟ್ ಕೊಟ್ಟು ಮಾಡಿರುವಂಥದ್ದು. ಈ ಥರದ ಫೆಸಿಲಿಟಿ ಇದೆ, ಇನ್ಮೇಲೆ ಎಲ್ಲ ಪೊಲಿಟಿಕಲ್ ಪಾರ್ಟಿಯವರು ಉಪಯೋಗ ಮಾಡ್ಕೊಬೋದು ಅಂತೇಳಿ ಸರ್ಕಾರದ ಆದೇಶ ಹೊರಡಿಸಿದ್ದಾರೆ.
ನಿರ್ಮಲಾ ಸೀತಾರಾಮನ್ ಮೇಲೆ ಕೇಸ್ ಆಗೈತೆ, ಅವ್ರು ರಾಜೀನಾಮೆ ಕೊಟ್ಟವ್ರಾ? ಅವರಿಬ್ಬರು ಕೊಟ್ಬಿಟ್ಟು ಬರಲಿ, ಆಮೇಲೆ ಮಾತಾಡೋಣ ಇದ್ರ ಬಗ್ಗೆ. ನಿರ್ಮಲಾ ಸೀತಾರಾಮನ್ ಅವ್ರ ಮೇಡಮ್ಮು, ಕುಮಾರಸ್ವಾಮಿ ಸಾಹೇಬರು ಇಬ್ಬರು ರಾಜೀನಾಮೆ ಕೊಟ್ಟು ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವ್ರು ರಾಜೀನಾಮೆ ಕೊಟ್ಟರೆ ಆಮೇಲೆ ಯೋಚನೆ ಮಾಡೋಣ.
ನಿರ್ಮಲಾ ಸೀತಾರಾಮನ್ ಅವರು ರಾಜೀನಾಮೆ ಕೊಟ್ಟಿಲ್ಲ. ಯಾಕೆ ಕೊಡ್ಬೇಕು ರಾಜೀನಾಮೆ ನಿರ್ಮಲಾ ಸೀತಾರಾಮನ್? ಇದು ಎಲೆಕ್ ಇದು ಎಲೆಕ್ಟ್ರಲ್ ಬಾಂಡ್ನ ಏನು ನಿರ್ಮಲಾ ಸೀತಾರಾಮನ್ ಅವರ ಪರ್ಸನಲ್ ಅಕೌಂಟ್ಗೆ ಹೋಗಿದೆಯಾ ಬಾಂಡು?
ಹೆಂಗೆ ಸೀಕ್ರೆ ಅದು ಗೊತ್ತೇ ಆಗ್ಬಾರ್ದು ಅಂತ ಕಾಯ್ದೆ ಮಾಡಿ ಯಾವ ರೀತಿ ಲಕ್ಷ ಸಾವಿರಾರು ಕೋಟಿನ ಬಿ ಜೆ ಪಿಯವರು ಲೂಟಿ ಮಾಡಿದ್ದಾರೆ ಅಂತ ಹೇಳಿದೆ. ಸೊ ಅದು ಅವ್ರಿಗೆ ಬಂದಮೇಲೆ if they say Siddaramaiah should resign, how can Prime Minister can remain?
F I R ಆಗ್ಬೇಕಂತಂದ್ರೆ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಮೇಲೂ ಆಗ್ಬೇಕಾಗುತ್ತೆ. ಪಾಸ್ ಆದ ಕಾನೂನಿನ ಪ್ರಕಾರ ವೈಟ್ ದುಡ್ಡನ್ನು ಕೊಟ್ಟಿದ್ದಾರೆ, ಇವ್ರಂಗ ಬ್ಲ್ಯಾಕ್ ದುಡ್ಡು.
ಸೊ ಇದು ಈ ಚುನಾವಣಾ ಬಾಂಡ್ಗೆ ಸಂಬಂಧಪಟ್ಟಾಗಿನ ಎಫ್ I R ವಿಚಾರವಾಗಿ ಆಯಾ ರಾಜಕೀಯ ನಾಯಕರುಗಳು ಮಾಡ್ತಾ ಇರುವಂತ ವಿಶ್ಲೇಷಣೆ ಆಗಿದೆ. ತಮ್ಮಂತಾವು ಕೆಲವರು ಡಿಫೆಂಡ್ ಮಾಡ್ಕೊಳ್ತಾ ಇದ್ದಾರೆ, ಇನ್ ಕೆಲವರು ದೂಷಣೆ ಮಾಡ್ತಾ ಇದ್ದಾರೆ. ಬಟ್ ಇದು ರಾಜ್ಯ ರಾಜಕಾರಣದಲ್ಲಿ ಯಾವ ರೀತಿಯಾಗಿ ಇಂಪ್ಯಾಕ್ಟ್ ಆಗ್ಬೋದು, ನಾವು ಪ್ರತಿನಿಧಿ ಪ್ರಸನ್ನ ಇದಕ್ಕೆ ಸಂಬಂಧಪಟ್ಟಂಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ. ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಪ್ರಸನ್ನ, ಇಲ್ಲಿ ಮುಖ್ಯಮಂತ್ರಿಗಳ ವಿರುದ್ಧವಾಗಿ ದಾಖಲಾಗಿರುವಂತಹ ದೂರು ಅವರ ಕುಟುಂಬಕ್ಕೆ ಅಥವಾ ಅವರಿಗೆ ಅನುಕೂಲ ಮಾಡಿಕೊಳ್ಳುವಂತ ನಿಟ್ಟಿನಲ್ಲಿ ಅಧಿಕಾರವನ್ನ ಅವರು ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಅಂತ. ಬಟ್ ಈಗ ಅದಕ್ಕೆ ಪ್ರತ್ಯಾಸ್ತ್ರವನ್ನ ಹೂಡುವಂತ ನಿಟ್ಟಿನಲ್ಲಿ ಅವರೇ ಮಾತನಾಡ್ತಾ ಇರುವಂತದ್ದು ಗೊತ್ತಾಗ್ತಾ ಇದೆ. ಈ ಚುನಾವಣಾ ಬಾಂಡ್ ವಿಚಾರವನ್ನ ಮುನ್ನೆಲೆಗೆ ತರ್ತಾ ಇದ್ದಾರೆ, ಆಗ್ತಾ ಆಗಿರುವಂತಹ ಎಫ್ I R ವಿಚಾರವನ್ನ. ಸೊ ಮುಖ್ಯಮಂತ್ರಿಗಳ ವಿರುದ್ಧದ ಎಫ್ I ಆರ್ಗೆ ಬಿಜೆಪಿ ನಾಯಕರುಗಳ ವಿರುದ್ಧ ಈಗ ದಾಖಲಾಗಿರುವಂತಹ ಈ ಚುನಾವಣಾ ಬಾಂಡ್ ಎಫ್ I R ಯಾವ ರೀತಿಯಾಗಿ ಸಮ ಅನ್ನುವಂತ ರೀತಿಯ ಕಾಂಗ್ರೆಸ್ ಡಿಫೆಂಡ್ ಮಾಡ್ಕೊಳ್ತಾ ಇದೆ. ಬಟ್ ಒಂದು ಅರ್ಥದಲ್ಲಿ ವಿಶ್ಲೇಷಣೆ ಮಾಡೋದಾದ್ರೆ ಹೌದಾ, ಅದಕ್ಕೂ ಇದಕ್ಕೂ ಡಿಫರೆನ್ಸ್ ಇಲ್ವಾ ಹಾಗಾದ್ರೆ, ಅಥವಾ ಸಮಾನಾಂತರವಾಗಿದೆಯಾ? ಏನ್ ಕತೆ ಪ್ರಸನ್ನ ಇದು?
ಮಲ್ತೇಶ್, ನೈತಿಕತೆಯ ಪ್ರಶ್ನೆ ಇಲ್ಲಿ ಮೇಲೇಳ್ತಾ ಇದೆ. ಪ್ರಮುಖವಾಗಿ ಸಿದ್ದರಾಮಯ್ಯನವರ ವಿರುದ್ಧ ಮೂಡಾ ಪ್ರಕರಣದಲ್ಲಿ ಎಫ್ಐಆರ್ ಆದ ತಕ್ಷಣವೇ ಬಿಜೆಪಿ ನಾಯಕರು ಇದೀಗ ನೈತಿಕತೆಯ ಆಧಾರದ ಮೇಲೆ ಸಿದ್ದರಾಮಯ್ಯನವರು ರಾಜೀನಾಮೆಯನ್ನ ಕೊಡಬೇಕು ಅಂತ ಕೇಳ್ತಾ ಇದ್ದಾರೆ. ಸಿದ್ದರಾಮಯ್ಯನವರ ಅಡಿಯಲ್ಲಿಯೇ ಕೆಳಹಂತದ ಅಧಿಕಾರಿಗಳು ಅವರನ್ನೇ ವಿಚಾರ ಮಾಡುವಂಥದ್ದು ಎಷ್ಟು ಸರಿ? ಈ ಕಾರಣಕ್ಕೋಸ್ಕರ ನೈತಿಕತೆಯ ಪ್ರಶ್ನೆಯ ಆಧಾರದ ಮೇಲೆ ಮುಖ್ಯಮಂತ್ರಿಗಳು ರಾಜೀನಾಮೆಯನ್ನ ಕೊಡಬೇಕು ಅಂತ ಹೇಳಿ ಇದೀಗ ಬಿಜೆಪಿ ನಾಯಕರು ಮತ್ತು ಜೆಡಿಎಸ್ನ ನಾಯಕರು ಆಗ್ರಹವನ್ನ ಮಾಡ್ತಾ ಇರುವಂತದ್ದು. ಆದ್ರೆ ಇದೀಗ ನಿರ್ಮಲಾ ಸೀತಾರಾಮನ್ ಅವರ ಮೇಲೂ ಕೂಡ ಎಫ್ಐಆರ್ ದಾಖಲಾಗಿದೆ. ಇಲೆಕ್ಟ್ರಲ್ ಬಾಂಡ್ ವಿಚಾರದಲ್ಲಿ ಅವರು ಸುಲಿಗೆಯನ್ನ ಮಾಡಿದ್ದಾರೆ ಅಂತ ಹೇಳಿ ದೂರುದಾರರು ಕೊಟ್ಟಂತಹ ದೂರಿನ ಆಧಾರದ ಮೇಲೆ ಇದೀಗ ಕೋರ್ಟಿನ ಸೂಚನೆಯ ಮೇರೆಗೆ ಎಫ್ಐಆರ್ ದಾಖಲಾಗಿರುವಂತದ್ದು. ಆದ್ರೆ ಎರಡೂ ಪ್ರಕರಣಗಳನ್ನ ನಾವು ಒಂದೇ ರೀತಿಯಲ್ಲಿ ನೋಡೋದಕ್ಕೆ ಸಾಧ್ಯವಿಲ್ಲ ಅನ್ನುವಂತಹ ಮಾತನ್ನ ಬಿಜೆಪಿ ನಾಯಕರು ಹೇಳ್ತಿದ್ದಾರೆ. ಮತ್ತು ಇಲೆಕ್ಟ್ರಲ್ ಬಾಂಡ್ ವಿಚಾರದಲ್ಲೂ ಕೂಡ ಇದೀಗ ನಿರ್ಮಲಾ ಸೀತಾರಾಮನ್ ಅವರ ಮೇಲೆ ಎಫ್ಐಆರ್ ದಾಖಲಾದ ತಕ್ಷಣವೇ ಅದನ್ನ ಕಾಂಗ್ರೆಸ್ ನಾಯಕರು ಒಂದು ರೀತಿಯಲ್ಲಿ ಶೀಲ್ಡ್ ಆಗಿ ಬಳಸ್ಕೊಳ್ತಾ ಇದ್ದಾರೆ. ಎಚ್ ಡಿ ಕುಮಾರಸ್ವಾಮಿ ಅವರ ಮೇಲೂ ಕೂಡ ಬೇರೆ ಬೇರೆ ಪ್ರಕರಣಗಳಲ್ಲಿ ಎಫ್ಐಆರ್ ಆಗಿದೆ, ಚಾರ್ಜ್ ಶೀಟ್ ಆಗುವಂತಹ ಹಂತದಲ್ಲಿದೆ. ಅವರು ರಾಜೀನಾಮೆ ಕೊಡ್ತಾ ಇದ್ದಾರಾ ಅಥವಾ ನಿರ್ಮಲಾ ಸೀತಾರಾಮನ್ ಅವರ ಮೇಲೆ ನಿನ್ನೆ ಎಫ್ಐಆರ್ ಆಗಿದೆ, ಹಾಗಿದ್ರೆ ಅವರು ಕೂಡ ರಾಜೀನಾಮೆಯನ್ನು ಕೊಡ್ಲಿ, ಅವರಿಬ್ಬರು ರಾಜೀನಾಮೆ ಕೊಟ್ಟರೆ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡುವಂತಹ ಪ್ರಶ್ನೆ ಬರುತ್ತೆ ಅನ್ನುವಂತಹ ಒಂದು ರೀತಿಯ ಶೀಲ್ಡ್ ಅನ್ನ ಬಳಸ್ಕೊಳ್ತಾ ಇದ್ದಾರೆ. ಈ ಕಾರಣಕ್ಕೋಸ್ಕರ ಇದೀಗ ಬಿಜೆಪಿ ಕೂಡ ಸಿದ್ದರಾಮಯ್ಯನವರ ರಾಜೀನಾಮೆಯನ್ನ ನೈತಿಕತೆಯ ಆಧಾರದ ಮೇಲೆ ತೀವ್ರ ಸ್ವರೂಪಕ್ಕೆ ಅದನ್ನ ಹೋರಾಟದ ರೂಪಕ್ಕೆ ತೆಗೆದುಕೊಂಡು ಹೋಗೋದಕ್ಕೆ ಸಜ್ಜಾಗಿ ನಿಂತಿದೆ. ಮುಖ್ಯಮಂತ್ರಿಗಳೇ ಇಡೀ ಸಾಂಸ್ಥಿಕ ಮುಖ್ಯಸ್ಥರಾಗಿರುವಂತಹ ಕಾರಣಕ್ಕೋಸ್ಕರ ಅವರ ಕೈ ಕೆಳಗೆ ಇರುವಂತಹ ಅಧಿಕಾರಿಗಳು ಅವರ ವಿಚಾರಣೆಯನ್ನ ಮಾಡುವಂಥದ್ದು ಎಷ್ಟು ಸರಿ ಅನ್ನುವಂತಹ ಒಂದು ನೈತಿಕತೆಯ ಪ್ರಶ್ನೆಯನ್ನು ಕೂಡ ಇದೀಗ ಬಿಜೆಪಿ ಎತ್ತಾ ಇದೆ. ಆದ್ರೆ ಅದಕ್ಕೆ ಕೌಂಟರ್ ಆಗಿ ಕಾಂಗ್ರೆಸ್ ನೇರವಾಗಿ ನಿರ್ಮಲಾ ಸೀತಾರಾಮನ್ ಅವರ ರಾಜೀನಾಮೆಯನ್ನು ಕೇಳ್ತಾ ಇರುವಂತದ್ದು, ಕುಮಾರಸ್ವಾಮಿ ಅವರ ರಾಜೀನಾಮೆಯನ್ನು ಕೇಳ್ತಾ ಇರುವಂತದ್ದು. ವಾಲ್ಮೀಕಿ ಪ್ರಕರಣ ಮುನ್ನೆಲೆಗೆ ಬಂದಾಗಲೂ ಕೂಡ ಇದೇ ಮಾದರಿಯನ್ನ ಕಾಂಗ್ರೆಸ್ ಅನುಸರಿಸಿತ್ತು. ಯಾವಾಗ ವಾಲ್ಮೀಕಿ ಪ್ರಕರಣ ನಡೀತೋ ಹಾಗಾದ್ರೆ ಹಣಕಾಸು ಸಚಿವರ ಅಧೀನದಲ್ಲಿ ಬರುವಂತಹ ಬ್ಯಾಂಕ್ಗಳಿಂದ ಫ್ರಾಡ್ ಆಗಿದೆ, ಆ ಕಾರಣಕ್ಕೋಸ್ಕರ ನಾವು ನೇರವಾಗಿ ಹಣಕಾಸು ಸಚಿವರ ರಾಜೀನಾಮೆಯನ್ನ ಕೇಳೋದಕ್ಕೆ ಸಾಧ್ಯನಾ ಅನ್ನುವಂತಹ ಪ್ರಶ್ನೆಯನ್ನ ಎತ್ತೋ ಮೂಲಕ ಒಂದು ರೀತಿಯಲ್ಲಿ ಶೀಲ್ಡ್ ಆಗಿ ಅದನ್ನ ಬಳಸ್ಕೊಳ್ಳೋದಕ್ಕೆ ಹೊರಟಿತ್ತು. ಇದೀಗ ಮೂಡಾ ಪ್ರಕರಣದ ರಾಜೀನಾಮೆಯ ವಿಚಾರದಲ್ಲೂ ಕೂಡ ಸಿದ್ದರಾಮಯ್ಯನವರು ನೇರವಾಗಿ ಮತ್ತು ಸ್ಪಷ್ಟವಾಗಿ ಹೇಳ್ತಿದ್ದಾರೆ, ನಾನು ರಾಜೀನಾಮೆಯನ್ನ ಕೊಡೋದಿಲ್ಲ ಅಂತ ಹೇಳಿ. ಹಾಗಿದ್ರೆ ರಾಜೀನಾಮೆ ಕೊಡಬೇಕು ಅನ್ನುವಂತಹ ಬಿಜೆಪಿಯ ಎಲ್ಲ ಆಗ್ರಹಗಳಿಗೂ ಕೂಡ ನೇರವಾಗಿ ಕೇಂದ್ರದ ನಾಯಕರ ಮೇಲೆ ಬೊಟ್ಟು ಮಾಡಿ ತೋರಿಸಲಾಗ್ತಾ ಇದೆ. ಕೇಂದ್ರದ ಸಚಿವ ಸಂಪುಟದಲ್ಲಿ ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಕೇಂದ್ರ ಸಚಿವರ ಮೇಲೆ ಎಫ್ಐಆರ್ಗಳು ದಾಖಲಾಗಿದ್ದಾವೆ. ಆ ಎಲ್ಲ ಸಚಿವರು ಕೂಡ ರಾಜೀನಾಮೆ ಕೊಡ್ತಾರಾ ಅನ್ನುವಂತಹ ಪ್ರಶ್ನೆಯನ್ನ ಎತ್ತುತ್ತಾ ಇದ್ದಾರೆ. ಒಟ್ಟಿನಲ್ಲಿ ರಾಜ್ಯದ ರಾಜಕೀಯ ಹೇಗಾಗಿದೆ ಅಂದ್ರೆ F I R versus F I R ಅನ್ನುವಂಥ ರೀತಿಯಲ್ಲಿ ಆಗ್ತಾ ಇದೆ. ನೈತಿಕತೆಯ ವಿಚಾರ ಬಂದಾಗ ಯಾರೂ ಕೂಡ ಸ್ಪಷ್ಟವಾದಂತಹ ಉತ್ತರವನ್ನ ಕೊಡ್ತಾ ಇಲ್ಲ. ನೈತಿಕತೆಯ ಆಧಾರದ ಮೇಲೆ ಆ ಸ್ಥಾನದಲ್ಲಿ ಮುಂದುವರಿಯೋದು ಸೂಕ್ತನಾ ಅನ್ನುವಂತಹ ಪ್ರಶ್ನೆ ಬಂದಾಗ ರಾಜಕಾರಣಿಗಳು ಯಾರೂ ಕೂಡ ಅದಕ್ಕೆ ತಾವು ಹೊಣೆಗಾರರು ಅನ್ನುವಂತಹ ರೀತಿಯಲ್ಲಿ ಉತ್ತರವನ್ನೇ ಕೊಡ್ತಾ ಇಲ್ಲ. ಹೊರತಾಗಿ ಒಬ್ಬರ ಮೇಲೆ ಒಬ್ಬರು ದೂಷಣೆ ಮಾಡುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. Maltesh.
Okay, thank you thank you Prasanna.